ದುಃಖದಲ್ಲೂ ಅಮ್ಮನ ಮುಖದಲ್ಲಿ ನಗು ತರಿಸ್ತಾರೆ ಮಗ ಅಭಿಷೇಕ್. ಹೌದು, ಅಂಬರೀಶ್ ಅವ್ರ ಮೇಲೆ ಇಟ್ಟಿದ್ದ ಪ್ರೀತಿ, ಅವರ ಅಂತ್ಯಕ್ರಿಯೆ ಟೈಮ್ನಲ್ಲಿ ರಾಜ್ಯದ ಜನತೆ ತೋರಿದ ಗೌರವಕ್ಕೆ ರೆಬೆಲ್ ಸ್ಟಾರ್ ಮಗ ಅಭಿಷೇಕ್ ಧನ್ಯವಾದ ಅರ್ಪಿಸಿದ್ದಾರೆ. ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಅಂಬರೀಶ್ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಬಂದಿದ್ದ ಅಭಿಷೇಕ್ ಚಿತ್ರರಂಗ, ಸರ್ಕಾರ, ಅಭಿಮಾನಿಗಳು ಹಾಗೆ ವಿಶೇಷವಾಗಿ ಮಂಡ್ಯ ಜನತೆಗೆ ಕೈ ಮುಗಿದು ಧನ್ಯವಾದ ಹೇಳಿದ್ದಾರೆ. ಈ ವೇಳೆ ಭಾವುಕರಾಗಿ ಮಾತನಾಡಿದ ಅಭಿಷೇಕ್ ತಾಯಿ ಮುಖದಲ್ಲಿ ನಗು ತರಿಸೋ ಪ್ರಯತ್ನವನ್ನ ಮಾಡಿದ್ರು. ತಂದೆ ಜೊತೆಗಿನ ಕೆಲವು ಬಾಲ್ಯದ ನೆನಪುಗಳನ್ನ ಹಂಚಿಕೊಂಡು ಸುಮಲತಾ ದುಃಖವನ್ನ ದೂರ ಮಾಡೋ ಕೆಲಸ ಮಾಡಿದ್ರು. ಅಂಬಿ ನಿಧನದ ನಂತರ ಅಭಿಷೇಕ್ ಮೊದಲ ಬಾರಿಗೆ ಮಾತಾಡಿದ್ರು. ಅವ್ರು ಏನಂದ್ರು ಗೊತ್ತಾ? ಅಂಬಿ ನಿಧನದ ನೋವಿಂದ ಹೊರಬರೋಕಾಗದೆ ರೆಬೆಲ್ ಮಗ ಕಷ್ಟದಲ್ಲಿ ಮಾತುಗಳನ್ನ ಶುರು ಮಾಡಿದ್ರು. ನಮ್ ತಂದೆ ಬಗ್ಗೆ ನಾನ್ ಏನ್ ಹೇಳಿ, ನನಗೆ ಮಾತುಗಳೇ ಬರ್ತಲ್ಲ. ಆದ್ರೆ ನಿಮ್ ಮುಂದೆ ಒಂದು ಘಟನೆನ ಹೇಳ್ಬೇಕು ಅಂತ ಅನ್ಕೊಂಡಿದೀನಿ. ಅದು ಘಟನೆಯಲ್ಲ, ಬಾಲ್ಯ ಜೀವನದ ನೆನಪುಗಳು ಅಂತ Singapore ನಲ್ಲಿ ನಡೆದ ಒಂದು ಕಥೆಯನ್ನ ಅಭಿಷೇಕ್ ಹಂಚ್ಕೋತಾರೆ. ಅಭಿಷೇಕ್ ಅವರು ಸುಮಲತಾ ಹಾಗೆ ಅಂಬರೀಶ್ ಅವ್ರ ಜೊತೆ ತುಂಬಾ ಚಿಕ್ಕ ವಯಸ್ಸಿನಲ್ಲಿ Singapore ಗೆ ಹೋಗಿದ್ರಂತೆ. Singapore ನಲ್ಲಿ ಅಪ್ಪ ಎಲ್ಲೂ ಹೊರಗೆ ಹೋಗ್ತಿರ್ಲಿಲ್ವಂತೆ. ಅಮ್ಮನಿಗೆ ಹೊರಗೆ ಹೋಗ್ಬೇಕು ಅನ್ನೋ ಆಸೆ. ಹೀಗೆ ಒಂದಿನ ಬೆಳಗ್ಗೆ ಟಿವಿ ಮೇಲೆ "Gone for shopping, will come back later" ಅಂತ ಬರ್ದು ಅಮ್ಮ ಹೊರಟ್ಬಿಟ್ರಂತೆ. ಅಭಿ ಎದ್ದು ನೋಡಿದಾಗ ಅಮ್ಮ ಕಾಣ್ತಿಲ್ಲ. ಅಪ್ಪನೂ ನೋಡ್ತಿದ್ದಾರೆ, ಹೆಂಡತಿ ಕಾಣ್ತಿಲ್ಲ. ಅಪ್ಪನ್ನ ನೋಡಿದ್ರೆ ಹೆದರಿಕೆ. 5 ನಿಮಿಷ ಆದ್ಮೇಲೆ ಅಳೋಕ್ ಶುರು ಮಾಡಿದ್ರಂತೆ ಅಭಿಷೇಕ್. ಹಲ್ಲುಜ್ಬೇಕು, ಅದು ಇದು ಅಂತ ಪದೇ ಪದೇ ಅಳ್ತಿದ್ರಂತೆ ಅಭಿಷೇಕ್. ಎಲ್ಲವನ್ನ ಅಪ್ಪನೇ ಮಾಡಿಸಿದ್ರಂತೆ. ಅಂಬಿ ಅಷ್ಟೊತ್ತಿಗಾಗ್ಲೇ ಇವನ್ನ ಹೇಗಪ್ಪ ನೋಡ್ಕೊಳ್ಳೋದು ಅಂತ ಕೋಪ ಮಾಡ್ಕೊಂಡಿದ್ರಂತೆ. ಅಷ್ಟ್ ಹೊತ್ತಿಗೆ ಸುಮಲತಾ ಬಂದಿದ್ದಾರೆ. ಅವ್ರ ಕೋಪ ನೋಡಿ, ಅಮ್ಮನನ್ ನೋಡಿ, ಅಮ್ಮ ಎಲ್ ಹೋಗಿದ್ದೆ ಅಂತ ಕೇಳೋಷ್ಟ್ರಲ್ಲಿ ಅಂಬಿ ಅವರೇ, ಹೇ ಅಮ್ಮ, ಇವನು ನನ್ ಜೊತೆ ಯಾಕ್ ಬಿಟ್ಟು ಹೋಗಿದ್ದೆ ಅಂತ ಕೇಳ್ಬಿಟ್ಟಿದ್ರಂತೆ. ಆಮೇಲೆ ಎಲ್ಲೇ ಹೋದ್ರು ಸುಮಲತಾ ಅವರು ಬೆಳಗ್ಗೆ ಎದ್ರೆ ಸಾಕು ಅಂಬಿಯವರು ಅವ್ರ ಕೈ ಹಿಡ್ಕೊಳ್ತಿದ್ರಂತೆ. ಇವನನ್ನ ಬಿಟ್ಟು ಹೋಗ್ಬೇಡ ಅಂತ ಅಂಬಿ ಸುಮಲತಂಗ್ ಹೇಳ್ತಿದ್ರಂತೆ. ಇಂಥ ಒಂದು ಘಟನೆನ ಅಭಿಷೇಕ್ ನೆನಪಿಸ್ಕೋತಾರೆ. ಅಂಬರೀಶ್ ನಿಧನದ ಸುದ್ದಿ ತಿಳಿತಾ ಇದ್ದಂತೆ ವಿಕ್ರಮ್ ಆಸ್ಪತ್ರೆಗೆ ಬಂದ ಕುಮಾರಸ್ವಾಮಿಯವರು ಅಭಿ ಹತ್ರ, ಏನು ನಿನ್ ದುಃಖವಾಗ್ತಿಲ್ವಾ, ಕಣ್ಣಲ್ಲಿ ನೀರಿಲ್ಲ ಅಂತ ಕೇಳಿದ್ರಂತೆ. ಅದಕ್ಕೆ ಅಭಿ, ನಾನ್ ನೋವು ಮಾಡ್ಕೊಂಡ್ರೆ ನಮ್ಮಮ್ಮನ ಸಮಾಧಾನ ಮಾಡೋರು ಯಾರು, ಅದಕ್ಕೆ ನಾನು ಧೈರ್ಯವಾಗಿದ್ದೀನಿ, ಅಳ್ತಿಲ್ಲ ಅಂತ ಅಭಿಷೇಕ್ ಹೇಳಿದ್ರಂತೆ. ಇದನ್ನ ಸಿಎಂ ವೇದಿಕೆಯಲ್ಲಿ ಹಂಚ್ಕೋತಾರೆ. ಇನ್ನು ಅಭಿಷೇಕ್ ಅಭಿನಯಿಸ್ತಾ ಇರೋ ಚೊಚ್ಚಲ ಸಿನಿಮಾ ಅಮರ್ ರಿಲೀಸ್ ಆಗಿಲ್ಲ. ಆ ಸಿನಿಮಾವನ್ನ ಅಂಬರೀಶ್ ನೋಡ್ಬೇಕು ಅನ್ನೋ ಆಸೆಯನ್ನ ಹೊಂದಿದ್ರು. ಸಿನಿಮಾದ ಕೆಲವು ದೃಶ್ಯಗಳನ್ನ ನೋಡಿದ್ರು ಅಷ್ಟೇ, ಆದ್ರೆ ಪೂರ್ತಿ ಸಿನಿಮಾ ನೋಡೋ ಅವಕಾಶ ಅಂಬಿಗ್ ಸಿಗ್ಲಿಲ್ಲ. ಇದು ಸ್ವತಃ ಅಂಬಿ ಪತ್ನಿ ಸುಮಲತಾ ಹಾಗೆ ಮಗ ಅಭಿಷೇಕ್ ಇಬ್ರಿಗೂ ಕೂಡ ನೋವು ತಂದಿದೆ.